ಜೇವರ್ಗಿ ಪಟ್ಟಣದ ಸ್ಲಂ ನಿವಾಸಿಗಳಿಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ನಾಲ್ಕುನೂರು ಮನೆಗಳು ಮತ್ತು ಎರಡ್ ಸಾವಿರದ ಒಂದು ಎರಡರಲ್ಲಿ ಏಳ್ನೂರ ಐವತ್ತು ಮನೆಗಳು, ಒಟ್ಟು ಒಂದು ಸಾವಿರದ ನೂರ ಐವತ್ತು ಮನೆಗಳು ಮಂಜೂರಾಗಿದ್ದು, ಇದರಲ್ಲಿ ಬೆರಳೆಣಿಕೆಯಷ್ಟು ಮನೆಗಳನ್ನು ಶ್ರೀಮಂತರಿಗೆ ಹಂಚಿಕೆ ಮಾಡಿ ಉಳಿದ ಕೋಟ್ಯಾಂತರ ರೂಪಾಯಿ ಹಣ ಲೂಟಿ ಮಾಡಲಾಗಿದೆ. ಇದರ ಕುರಿತು ತನಿಖೆ ಮಾಡುವಂತೆ ಐದು ತಿಂಗಳುಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದೆ. ಆದರೂ ಕೂಡ ಇದರ ಬಗ್ಗೆ ಅಧಿಕಾರಿಗಳು ಕೂಡ ಮೌನ ವಹಿಸಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಈರಣ್ಣಗೌಡ ಪಾಟೀಲ್ ಆರೋಪಿಸಿದರು.
Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಾಮಾಜಿಕ ಹಾಗೂ ಪ್ರಾಮಾಣಿಕ ಹೋರಾಟಕ್ಕೆ ಸ್ಪಂದಿಸಿದ ಕಲಬುರಗಿ ಜಿಲ್ಲಾಧಿಕಾರಿಗಳು ಮೂವತ್ತೇಳು ದಿನಕ್ಕೆ ತನಿಖೆಗೆ ನಗರಾಭಿವೃದ್ಧಿ ಇಲಾಖೆಯ ಯೋಜನಾ ಅಧಿಕಾರಿಗಳ ನೇತೃತ್ವದಲ್ಲಿ ತಂಡ ರಚನೆ ಮಾಡಿದ್ರು. ಇದೀಗ ತಂಡ ರಚನೆ ಮಾಡಿ ಸುಮಾರು ಐದು ತಿಂಗಳು ಕಳೆದರೂ ಸಹ ಇಲ್ಲಿಯವರೆಗೂ ಯಾವುದೇ ತನಿಖೆ ನಡೆಸದೆ ಮೌನ ವಹಿಸಿದ್ದು ನೋಡಿದ್ರೆ ಈ ಒಂದು ಹಗರಣವನ್ನ ವ್ಯವಸ್ಥಿತವಾಗಿ ಮುಚ್ಚಿ ಹಾಕುವ ಪ್ರಯತ್ನ ನಡೆಯುತ್ತಿದೆ ಮತ್ತು ಒಬ್ಬ ಜಿಲ್ಲಾಧಿಕಾರಿಗಳು ಆದೇಶವನ್ನ ಪಾಲಿಸದೆ ತನಿಖಾ ತಂಡದ ಮುಖ್ಯಸ್ಥ ನಗರಾಭಿವೃದ್ಧಿ ಇಲಾಖೆಯ ಕೋಶಾಧಿಕಾರಿ ಮುನಾವರ್ ದೌಲ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇನ್ನು ಜೇವರ್ಗಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಆಡಳಿತ ನಡೆಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದು, ಈ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸುತ್ತೇವೆ ಎಂದರು. ಈ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವವರೆಗೂ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. ಅವಶ್ಯಕತೆ ಬಿದ್ದರೆ ಬೆಂಗಳೂರಿಗೆ ತೆರಳಿ ಸಭಾಧ್ಯಕ್ಷರನ್ನ ಭೇಟಿ ಮಾಡಿ ಡಾಕ್ಟರ್ ಅಜಯ್ ಸಿಂಗ್ ಅವರನ್ನು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸುವಂತೆ ಮನವಿ ಮಾಡಲಾಗುವುದು ಎಂದರು.
ನಮ್ಮ ಜೇವರ್ಗಿಯಲ್ಲಿ ನಡೀತಾ ಇದೆ, ನಮ್ಮ ಶಾಸಕರಿಂದ ನಡೀ ನಡೀತಾ ಇದೆ ಅಂತೇಳಿ ನಾವು ಇದೇ ಸಂದರ್ಭದಲ್ಲಿಂದ ಹೇಳಬೇಕಾಗತ್ತೆ. ಮತ್ತು ಈ ಈ ಒಂದು ವಿಷಯ ಏನದ ಜ ಅಜಯ್ ಸಿಂಗ್ ಅವ್ರ ಗಮನಕ್ಕೆ ತಂದ್ರೂ ಕೂಡ ಅವು ಏನು ಅಜಯ್ ಸಿಂಗ್ನು ಏನು ಹಿಂದೆ ಹಿಂದ್ಗಡೆ ಫಾಲೋವರ್ಸ್ ಏನು ಇರ್ತಾರೆ ಹಿಂದಿದ್ದವರು ಏನಾದ್ರೂ ಒಂದು ಹೇಳಿ ಅಂದ್ರೆ ಇಲ್ಲ ಅವ್ರು ಸುಮ್ಮನೆ ಅಂತ ಬ್ಲ್ಯಾಕ್ ಮೇಲ್ ಮಾಡ್ಲಕ್ಕೆ ಕುಂತಾರ ಹಂಗೆ ಹಿಂಗೆ ಅಂತೇಳಿ ಏನೋ ಹೇಳಿ ಮಾಡಿ ಏನಂತ ಅವ್ರಿಗೆ ದಾರಿ ತಪ್ತಾ ಇದ್ದಾರೆ ಅನ್ನೋಂಥ ಒಂದು ಸುದ್ದಿ ಕೂಡ ಏನದ ಜೇವರ್ಗಿದಲ್ಲಿ ಏನದ ಹರಿದಾಡ್ತಾ ಇದೆ. ತಾವು ಇನ್ಕ್ವೈರಿ ಮಾಡಿದ್ರೆ ಯಾರು ಬ್ಲ್ಯಾಕ್ ನೀವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರಿ ಹೋಗಿದ್ರಪ್ಪ ಅಂದ್ರೆ ಯಾರು ಬ್ಲ್ಯಾಕ್ ಮೇಲ್ ಮಾಡಿದ್ರು ಏನೋ ಇದು ಅವಶ್ಯಕತೆ ಇರೋಂಗಿಲ್ಲ, ಏನೂ ಇಲ್ಲ. ಇಲ್ಲಿವರೆಗೆ ಅದನ್ನು ಕೂಡ ಹನ್ನೊಂದು ನೂರ ಐವತ್ತು ಮನೆಗಳು ಲೂಟಿ ಆಗ್ಯಾವ ಅಂತೇಳಿ ಇದು ಮಾಡೀವಿ. ಅಂದ್ರೂ ಕೂಡ ನಾವು ಎರಡು ಮೂರು ಸಾರಿ ಖುದ್ದು ಜೇವರ್ಗಿ ಇಲ್ಲಿ ಜೇವರ್ಗಿಲಿಂದ ಏನದ ಗುಲ್ಬರ್ಗ ಮೇಡಮ್ ಅವ್ರ ಆಫೀಸ್ಗೆ ಬಂದು ಏನದ ಮೇಡಮ್ ಅವ್ರಿಗೆ ಭೇಟಿ ಆದರೆ ಇಲ್ಲ ಇಲ್ಲ ಅದು ಮಾಡ್ಬೇಕು, ನಾನು ನೋಡ್ತಾ ಇದ್ದೀನಿ, ಡಿಸ್ಕಸ್ ಮಾಡ್ತಾ ಇದ್ದೀನಿ, ಬರೀ ಇದೇ ಹೇಳ್ತಾ ಇದ್ದಾರೆ. ಮತ್ತು ನಾವು ಹೋರಾಟ ಮಾಡೋ ಸಂದರ್ಭದಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರಿಗೆ ಮೂರು ನಾಲ್ಕು ಸಾರಿ ಫೋನ್ ಮಾಡಿ ತಿಳಿಸಿದ್ದೀನಿ, ಸರ್ ನಾವು ಈ ಥರ ಒಂದು ಹೋರಾಟ ಮಾಡ್ತಾ ಇದ್ದೀವಿ, ಒಂದು ಸಾವಿರ ಹದಿನೈದು ನೂರು ಜನರಿಗೆ ಏನದ ಬಡವರಿಗೆ ಅನ್ಯಾಯ ಆಗಿದೆ, ತಾವು ಆದಷ್ಟು ಬೇಗ ಅಂತ ತನಿಖೆ ಮಾಡಿಸಿ ಸರ್ ಮೇಡಮ್ ಅವ್ರಿಗೆ ಅಂತ ಮಾತಾಡಿ ಹೇಳಿ ಅಂತಕಂದ್ರೆ ಆಯ್ತಪ್ಪ ನಾವು ಮಾ ಹೇಳಿದ್ದೀನಿ ಹೇಳ್ತೀನಿ ಅಂತಕಂತ ಹೇಳಿದ್ರು. ನಿಮ್ಮ ಮೊನ್ನೆ ಕೂಡ ಏನದ ಗುಲ್ಬರ್ಗದಲ್ಲಿ ಇಲ್ಲೇ ಮಿನಿ ವಿಧಾನಸಭೆ ಆದರೆ ಮುಖಾಮುಖಿ ಭೇಟಿಯಾಗಿಯೂ ಕೂಡ ಏನದ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾತಾಡಿ ಏನದ ಹೇಳಿದ್ದೀನಿ. ಅವ್ರು ಹೇಳಿದ್ರು ನೀವು ಅಲ್ಲಿ ಅಜಯ್ ಸಿಂಗ್ ಅವ್ರಿಗೆ ಹೇಳ್ಬೇಕಂದ್ರು. ಮೇನ್ ಈ ಒಂದು ಹಗರಣದಲ್ಲಿ ಅಂತ ಅಜಯ್ ಸಿಂಗ್ ಅವರೇ ಶಾಮೀಲಾರ ಅಂತಕ್ಕಂತಂದ್ಮೇಲೆ ನಾವು ಅವ್ರಿಗೆ ಹೇಳೋದ್ರಾಗ ಅರ್ಥ ಇರೋಂಗಿಲ್ಲ. ಆದಷ್ಟು ತಾವೆಂತ ಇನ್ಚಾರ್ಜ್ ಮಿನಿಸ್ಟ್ರ್ ಇದ್ದೀರಿ, ಈ ಒಂದು ವಿಷಯ ಏನದ ತಮ್ಮ ಮೇಲೆ ಅಂತ ನಮ್ಗೆ ಸಂಪೂರ್ಣವಾಗಿ ಅಂತ ನಂಬಿಕೆ ಅದ, ತನಿಖೆ ಮಾಡಿಸ್ತೀರಿ ಅನ್ನೋ ಒಂದು ಕಾರಣಕ್ಕೆ ಅಂತ ತ ನಾವೆಂತ ನಿಮಗೆ ತಿಳಿಸ್ತಾ ಇದ್ದೀವಿ ಸರ್ ಅಂತಕ್ಕಂತಂದಾಗ ಅವ್ರನ್ನೂ ಕೂಡ ಏನದ ಮಾಡಮ್ ಮಾಡಮ್ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವು ಇಡೀ ಜೇವರ್ಗಿದಲ್ಲಿಂದ ಸ್ಲಮ್ ಬೋರ್ಡ್ ಅಂತ ಒಂದೇ ಅಲ್ಲ, ನೂರಾರು ಹಗರಣಗಳು ಈ ಥರ ಇಂದ ಹಗರಣಗಳು ನಡೀತಾ ಇದ್ದಾವೆ. ಆಡಳಿತ ನಡೆಸ್ಲಕ್ಕ ಏನದ ಸಂಪೂರ್ಣವಾಗಿ ಏನದ ಶಾಸಕ ಅಜಯ್ ಸಿಂಗ್ ಅವ್ರು ಏನದ ವಿಫಲರಾಗ್ಯಾರ. ನಾವೇನದ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಆಗ್ರಹ ಮಾಡ್ತೀವಿ. ಏನೋ ಏನಪ್ಪ ಅಂತಂದರೆ ತಕ್ಷಣವೇ ತಾವೇನದ ರಾಜೀನಾಮೆ ಕೊಡಬೇಕು. ಇಲ್ಲದೇ ಇದ್ದರೆ ಜೇವರ್ಗಿಲಿಂದೇ ಒಂದು ಸ್ಲಮ್ ಒಂದು ಸಾಮಾಜಿಕ ಹೋರಾಟಗಾರ ತಂಡ ಏನದ ಸಭಾಧ್ಯಕ್ಷರಿಗೆ ಭೇಟಿಯಾಗಿ ಏನದ ಅವರ ಶಾಸಕ ಸ್ಥಾನ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.